ಫ್ಯಾಮಿಲಿ ಎಲ್ಲ. Guys, welcome and welcome back to my mini blog. ಇವತ್ತಿನ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನಮ್ಮೂರಲ್ಲಿ ಹಬ್ಬ ನಡೀತಿದೆ ಗೈಸ್. ಎಲ್ಲ ತೋರಿಸ್ಕೊಡ್ತೀನಿ, ಚೆನ್ನಾಗಿ ನೋಡಿ, ಫುಲ್ ವಿಡಿಯೋ ನೋಡಿ, ಚೆನ್ನಾಗಿರುತ್ತೆ ಗೈಸ್. ಗೈಸ್ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ ಗೈಸ್. ಇವತ್ತಿನ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ ಗೈಸ್. ಚೆನ್ನಾಗಿರುತ್ತೆ, ಎಲ್ಲ ತೋರಿಸ್ಕೊಡ್ತೀನಿ, ನೀಟಾಗಿ ನೋಡಿ ಗೈಸ್. ತೋ ಸೊ ಗೈಸ್, ಆಲೆ ತಂಬಿಟ್ಟು ತಗೊಂಡು ಆಲೆ ಅರ್ಧ ಜನ ಹೋಯ್ತಾರೆ, ಇವಳು ಇನ್ನೂ ರೆಡಿನೇ ಆಗಿಲ್ಲ ಗೈಸ್. ಗೈಸ್ ನಮ್ಮನೆ ತಂಬಿಟ್ಟು ತೋರ್ಸಜ್ಜಿ. ಇವಳು ತಂಬಿಟ್ಟ ಎತ್ಕೊಂಡು ಈಚೆಗೆ ಬಂದ್ರೆ ಗೈಸ್, ಇನ್ನೂ ರೆಡಿನೇ ಆಗಿಲ್ಲ ಇವಳು. ಏಯ್ ಸೈಡಿಗೆ ಬರ. ನಮ್ಮನೆ ತಂಬಿಟ್ಟು ಗೈಸ್, ಇವಳು ಇನ್ನೂ ರೆಡಿ ಐತಿದ್ದಾಳೆ, ನಮ್ಮ ಅಕ್ಕನ ಮಗಳು. ಓಯ್ ವೈಸಿರಿ, ಓಯ್ ನೋಡು, ಮಾತಾಡು ಅಲ್ಲ. ಗೈಸ್ ನೋಡಿ, ನಮ್ಮನೆ ತಂಬಿಟ್ಟು ಎಲ್ಲ ಪ್ರಿಪ್ರೇಷನ್ ಆಗೈತೆ, ಎಲ್ಲ ಒಯ್ತಿದ್ದಾರೆ. ಇವ್ರು ಇನ್ನೂ ಮನೆನೇ ಹುಟ್ಟಿಲ್ಲ ಗೈಸ್.
ಓಯ್ ನಡಿ.
ಅನ್ಕೊಳ್ಳೋರೆಲ್ಲ ಅನ್ಕೋಬೋದು.
ಬಾಲಾದಿ ಹೋಗೋದಾಯ್ತು. ಹಲೋ, ಎಲ್ಲಿದಿ?
ಲವರ್ ಬಾಯ್ ಕಾರ್ತಿಯಣ್ಣವ್ರಿಗೆ.
ಬರೀಕಿಲ್ವಾ ಊರ್ಗೆ? ಯಾವಾಗ?
ನಾನು ಕಾರ್ತಿ. ಹ್ಞೂ, ಏನು ವಿಶೇಷತೆ, ಏನು ಯಾವ ಥರ ಅಂತ ಹೇಳು. ಒಂಚೂರು ಹೇಳು, ಹೇಳ ಮರ್ಯ.
ಬೇಡ, ನೀನೆಲ್ಲನೂ ಇತ್ತಾಕಕ್ಕೆ ನೀ ದಮ್ಮ ಹೇಳ್ತೀನಿ, ನಾವು ಏನು ಅದಕ್ಕಿಲ್ಲ.
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ, ಏನಂತ ಹೇಳ ಅಷ್ಟೇ ಹೇಳೋ.
ಇಲ್ಲಿ ಇಲ್ಲಿ ಬರಲ್ಲ, ಇಲ್ಲಿ ತುಂಬೋಗಿರ್ತಾರೆ.
ಈ ಕಡೆ ಬದೇ ಇರ್ತಾರೆ, ತಾಡು ಹೋಗ.
ಗೌರಮ್ಮನ ಆಯಿ ನೋಡು.
ಯಾ ಗರಂ ಆಯನು ಹಾ ಬೋದ್ಲು.
ಸೊ ಗೈಸ್ ಫೈನಲಿ ಇನ್ನೊಂದು ಸ್ವಲ್ಪ ದೇವಸ್ಥಾನ ಸಿಕ್ತು ಗೈಸ್. ನಡ್ಕೊ ಹೋಯ್ತಿದ್ದೋ ನಾನು, ಕಾರ್ತಿಯಣ್ಣ ಮತ್ತು ಸಿಲ್ಲಿ ನನ್ನ ಫ್ರೆಂಡು. ಇನ್ನೊಂದು ಸ್ವಲ್ಪ ದೇವಸ್ಥಾನ ಸಿಕ್ತು. ಅದೇ ದೇವಸ್ಥಾನ ಗೈಸ್. ಅಲ್ಲಿಗೆ ತಕೊ ಹೋಗಿ ಮರಿ ಕುಯ್ತಾರೆ ಗೈಸ್. ತೋರಿಸ್ತೀನಿ ಎಲ್ಲ ನಾವು.
ಕಳಿ ಕಳಿ.
ದುಡ್ಡು ಅಲ್ಲೇ ಬಾ.
ನೋ, ನಂದಲ್ಲ ಕಣಪ್ಪ.
ಫುಲ್ ಜೂಮ್ ಮಾಡಿ.
ಬೇ ಬೇಡ. ಜೀವನ್ ತೋರಿಸ್ಲಾ? ಜೀವನ್ ಜೀವನ್ ಇಲ್ಲ ಜೀವನ್, ಅಲ್ಲಿ ನೀರು ಇರ್ತಾ ಇರೋದಕ್ಕೆ ತೋರ್ಸು ಪಾಳಿಯ. ನಿತಿನ್ ಕಾಣ್ತಿದ್ದಿಲ್ಲ, ಅದು ನಮ್ಮೂರು. ಅಲ್ಲಿಂದ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ನಾಲ್ಕು ಮೂಲೆಗೂ ನಾಲ್ಕು ಮರಿ ಕೊಡ್ತಾರೆ ಗೈಸ್. ನೋಡಿ, ತಂಬಿಟ್ಟು ಹೊತ್ಕೊಂಡು ದೇವಸ್ಥಾನ ಸುತ್ತ ಮೂರು ಸುತ್ತ ಸುತ್ತಿದ್ದಾರೆ ಗೈಸ್.
ಸರಿಯಾಗಿ ಚುಚ್ಕೊಂಡ್ಬಿಟ್ಟದು.
ಜೈ ಸುಮ್ನಿರೋ. ಬ್ರೋ ಇಲ್ಲೇ.
ನೋಡ್ಲಲ್ಲ. ಸೊ ಗೈಸ್, ಪ್ರಜೋರು ಮರೀನ್ ಹಿಡ್ಕೊಂಡಿದ್ದಾರೆ ಗೈಸ್. ಲೋ
ಗಾಡಿ ನೋಡ್ಕೊತೀನಿ.
ಏ ಬೇಡ ಸುಂದಿರು.
ಇವ್ನು ಹಿಡೀರಾ, ಇವ್ನು ಹಿಡಿ. ಹಾ,
ಹಾ, ಸ್ಟೋರೇಜ್ ತುಂಬಾ ಆಯ್ತು ಫುಲ್ಲು. ಬಲಿ ಗೌರಿ ಗಂಗೆ ಬಣ್ಣ. ಹಾ ಕಿಚ್ ತಕೋ.
ಇಲ್ಲ ಹೋಗೋ ಬರೀ ಎಲ್ಲಿ ಬಿದ್ದೋದವು.
ಓಯ್ ರಕ್ತ ರಕ್ತ. ಅಲ್ಲೇ ಇರು, ಅಲ್ಲೇ ಇರು. ಫೈನಲಿ ಇಲ್ಲಿ ಪಟ್ಲಂಗುಡಿ ದೇವಸ್ಥಾನದಲ್ಲಿ ಮುಗೀತು. ನೆಕ್ಸ್ಟು ಪಾರ್ಟ್ ಟು ವಿಡಿಯೋ ಅಂದರೆ ನಾಲ್ಕು ಮೂಲೆಗೆ ನಾಲ್ಕು ಮರಿ ಕೊಡೋದು ಅಂತ ಈ ಹಬ್ಬ. ಅಂದರೆ ಇವಾಗ ಇಲ್ಲಿ ಮುಗೀತು. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಅವರು ಇನ್ನೊಂದ್ಸಲ ಟಮಟೆ ಹೊಡೆಯ ಕರ್ಕೊ ಬರ್ತಾರೆ. ಅದೇ ಕಂಟಿನ್ಯೂಸ್ಲಿ ರಿಪೀಟ್ ಆಗುತ್ತೆ. ಅಲ್ಲೂ ಹೋಗಿ ಈ ಥರ ಇದೇ ಥರ ತಂಬಿಟ್ಟು ಕೂದಿ ಮರಿ ಕುಯ್ತಾರೆ ಗೈಸ್.
ಇವಳಗ್ ಬರೀಕೆ ಇಲ್ಲ, ಇದು ಮಂಗ.
ಇಲ್ಲ ಅಲ್ಲಿ ಅವ ಗಂಗಾಕರು ಅವಲ್ಲ. Finally east west north south ಅನ್ನೋದು ಈಸ್ಟ್ ಮುಗ್ದಿದೆ. ಇವಾಗ ವೆಸ್ಟು, ಇವಾಗ ನೆಕ್ಸ್ಟು ವೆಸ್ಟಲ್ಲೇ ತಂಬಿಟ್ಟು ತಗೊಂಡು ಬರ್ತಾರೆ. ಮನೆಗೆ ಎಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋದಾದ್ಮೇಲೆ ಅವ್ರ ಮನೆಗೆ ಹೋಗಿ ತಿರ್ಗಾ ಇನ್ನೊಂದೊಂದು ತಂಬಿಟ್ಟು ನಾಲ್ಕು ತಂಬಿಟ್ಟು ಮಾಡಿರ್ತಾರೆ ಗೈಸ್. ನಾಲ್ಕು ತಂಬಿಟ್ಟಲ್ಲಿ ಒಂದು ತಂಬಿಟ್ಟು ಮಾತ್ರ ತರ್ತಾರೆ. ಒಂದು ತಂಬಿಟ್ಟು ತಗೊಂಡು ಹೋಗಿದ್ರು, ಇನ್ನೊಂದು ತಂಬಿಟ್ಟು ತರ್ತಾರೆ. ಖುಷಿ ಆಮೇಲೆ ಚೆನ್ನಾಗಿ ಕಾಣಿಸ್ತದೆ ಬಾ, ಫೋಟೋ ತಗೊಳ್ಳೋದಂದ. Welcome and ಇವಾಗ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅನ್ನೋದ್ರಲ್ಲಿ ಈಸ್ಟ್ ಮುಗೀತು. ಇವಾಗ ನೆಕ್ಸ್ಟ್ ವೆಸ್ಟು. ಅದರಲ್ಲಿ ಇದೇ ಥರ ಮರಿ ಕುಯ್ದು ಕೋಳಿ ಕುಯ್ದು ಅದೇ ಥರ ಇದು ಮಾಡ್ತಾರೆ ಪ್ರೋಸೆಸ್ಸು. ಅಲ್ಲೂ ಇವಾಗ ಮನೆಗೆ ಬಂದು ಇವಾಗ ತಗೊಂಡೋಗಿದ್ರಲ್ಲ ಗೈಸ್, ಅದೇ ತಂಬಿಟ್ಟ ಮನೆಗೆ ತಂದು ಮಡ್ಗು ತಿರ್ಗಾ ಹೊಸ ತಂಬಿಟ್ಟನ್ನೇ ತಗೊಂಡೋಗಿ ಅಲ್ಲಿ ಇದು ಮಾಡ್ತಾರೆ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪಾರ್ಟ್ ಟು ವೀಡಿಯೋ ಅಂತ ಯೂಟ್ಯೂಬಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಹೋಗಿ ನೋಡಿ.
ಮನೆಗೆ ಬಂದಾಯಿತು. ಫೈನಲಿ ಅವರು ರೆಡಿಯಾಗಿ ಡಿಂಗ್ತಮ್ಮಂಗೆ ರೆಡಿಯಾಗಿ ಹೋಗ್ತಿದ್ದಾರೆ ನೋಡಿ ಗೈಸ್.
ಇವರು ಲೇಟೆಸ್ಟ್ ಆಗಿ ಲೇಟಾಗಿ ಎಂಟ್ರಿ ಕೊಟ್ಟಿದ್ದಾರೆ ಗೈಸ್.
ಸೊ ಗೈಸ್, ಎರಡನೇ ತಂಬಿಟ್ಟು ತಗೊಂಡು ಎಲ್ಲ ಹೊರಡ್ತಿದ್ದಾರೆ. ಇವರೆಲ್ಲರೂ ಎರಡನೇ ಮುಹೂರ್ತಕ್ಕೆ ಹೋಗ್ತಿದ್ದಾರೆ ಗೈಸ್. ಹಂಗೆಲ್ಲ ತಂಬಿಟ್ಟು ತಗೊಂಡು ಇನ್ನೊಂದ್ ತಕ್ಕ ಸ್ಪಾಟ್ಗೆ ಹೋಗ್ತಿದ್ದಾರೆ ಗೈಸ್. ನೋಡ್ಕೊಳ್ಳಿ, ನಮ್ಮ ಫ್ಯಾಮಿಲಿ ಎಲ್ಲ.
ಇದು ದಿಂತಮ್ಮಂಗೆ ಮರಿ.
ದಿಂಗ್ ಮುಂಗೆ ಅಂತ ಗೈಸ್. ಇಲ್ಲಿ ಮರಿ, ಅಲ್ಲಿ ಪಟ್ಲ ಮುಂಗಾಯ್ತು, ಇಲ್ಲಿ ಡಿಂಗ್ ಮುಂಗೆ ಮರಿ. ನೋಡ್ಕೊಳ್ಳಿ, ಇದೇ ಸ್ಪಾಟಲ್ಲಿ ಎಲ್ಲ ಜನಗಳು ಎಲ್ಲ ಆರತಿಗಳು ಇಲ್ಲಿಗೆ ಬರುತ್ತವೆ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ತೋರಿಸ್ತೀನಿ ನಿಮ್ಗೇನೆ. ನೋಡಿ ಗೈಸ್, ಇದೇ ಸ್ಪಾಟ್ಗೆ ಒಂದು ಐದು ನಿಮಿಷ ಬರ್ತಾರೆ ಗೈಸ್. ಫೈನಲಿ ಎರಡನೇ ಸ್ಪಾಟಿಗೆ ಬಂದಿದ್ದೀವಿ ಗೈಸ್. ಎರಡನೇ ಸ್ಪಾಟ್ ಅಂದರೆ ದಿಂಗ್ ತಮ್ಮಂಗೆ ಮರಿ ಕೊಡ್ತಾರಂತೆ. ಇದೇ ಸ್ಪಾಟಲ್ಲಿ ಇನ್ನೊಂದು ಐದು ನಿಮಿಷದ ಕೆಳಗಡೆ ಎಲ್ಲ ಆರತಿಗಳು ಬರ್ತಿದ್ದಾವೆ. ಏ ಬಿಡ್ರಿ.
ಲವರ್ ಬಾಯ್
ಪಾರ್ಟ್ ಟು ಡೇಟು
ಎಂದಿಗಿಂತಲ್ಲ ಬರ.
ಏ ಮಾಡ ನೀನ್ ಕಳಿಸು ಸುಮ್ಮನೆ. ರಾತ್ರಿಗೆ ಹಾಕ್ಬೇಕು.
ಇಕ್ಕ ಬಿಡಿದೆ ನಮ್ಗುವೆ.
ಸುಮ್ಮನಿರ್ಲ.
ಏನ್ ಮಾಡಿದ್ಯಪ್ಪ ಬೆಳಸ?
ಟೊಮಾಟೊ ನೆಟ್ಟಿವಿ ಇವಾಗ ಒಂದು ವಾರ ಆಗದೆ. ನಿಮ್ದು? ಹಾ ನೋಡು. ಫೈನಲಿ ಅಲ್ಲಿ ಮುಗೀತು. ಇವಾಗ ನೆಕ್ಸ್ಟು ಕೆಮ್ಮಣ್ಣುಗುಂಡಿ ಅಂತ ಅಲ್ಲಿಗೆ ಹೋಗ್ತಿದೀವಿ. ಅಲ್ಲಿ ಮರಿ ಕೊ ಕೊಟ್ಬಿಟ್ಟು ಅಲ್ಲಿ ವಿಡಿಯೋ ತೋರಿಸ್ತೀನಿ ಗೈಸ್. ಎಲ್ಲ ತಿಂದ ಮನೆಗೆ ಬಂದರು ಮನೆ ಗೈಸ್. ಫೈನಲಿ ಇನ್ನೊಂದು ತಂಬಿಟ್ ಬಾಕಿ ಇದೆ ಗೈಸ್, ಇಲ್ಲೇ ನೋಡ್ಬೋದಾಗೆ. ಈ ತಂಬಿಟ್ ಆದ್ರೆ ಗೈಸ್ ಮಾರಮ್ಮನ್ಗೆ ತಂಬಿಟ್ಟಿದ್ದು. ಈ ಮಾರಮ್ಮನ್ಗೆ ನೆಕ್ಸ್ಟು ಟಮಟೆ ಬಡ್ಕೊಂಡ್ ಬರೀ ಗೈಸ್. ಫೈನಲಿ ಇನ್ನೊಂದು ತಂಬಿಟ್ ಬಾಕಿ ಇದೆ ಗೈಸ್. ಇನ್ನೊಂದು ತಂಬಿಟ್ಟಪ್ಪ ಯಾವ ಕತ್ಕಪ್ಪ ಅಂತ ಅಂದ್ರೆ ಮಾರೇಗುಡಿಗೆ ಇನ್ನೊಂದು ತಂಬಿಟ್ ಬಾಕಿ ಇದೆ. ಅವರು ಎಂಟೂವರೆ ಒಂಬತ್ತು ಗಂಟೆ ಆದ್ಮೇಲೆ ಬರ್ತಾರೆ ಟಮಟೆ ಹೊಡ್ಕೊಂಡು. ನಾವು ಅವಾಗ ತಗೊಂಡು ಹೋಗ್ಬೇಕು ಇಲ್ಲಿಂದ. ಅವಾಗ ಈ ಹಬ್ಬ ಎಂಡ್ ಆಗುತ್ತೆ ಗೈಸ್. ಇವತ್ತಿಗೆ ಲಾಸ್ಟ್ ಒಂದೇ ದಿನ ನಾಲ್ಕು ಡ್- ಒಂದ್ ನಾಲ್ಕು ತಂಬಿಟ್ ಮಾಡಿ ನಾಲ್ಕು ದೇವರಿಗೆ ಅರ್ಪಿಸೋದು ಇದೇ ಇವತ್ತಿನ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ guys. Thank you. Full video ನೋಡಿ, ಚೆನ್ನಾಗಿದೆ, ಮಸ್ತಾಗಿದೆ.